Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತೊಂದು ದಿವಸ ಬೆಳಗ್ಗೆ ಬೆಳಗ್ಗೆ ಏನು ಮಾಡೋದಪ್ಪ ಅಂತ ಅಂದ್ಕೊಳ್ತಾ ಇರ್ತೀರಲ್ವ ಟಿಫಿನ್ಗೆ, ಆ ಥರ ಬ್ರೇಕ್ಫಾಸ್ಟ್ಗೆ ಸುಮಾರು ಬ್ರೇಕ್ಫಾಸ್ಟ್ಗೆ ಉಪಯೋಗ ಆಗೋ ಥರದ್ದು ಒಂದು ಪಲ್ಯ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕ್ಯಾರೆಟು, ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಮತ್ತು ಸಣ್ಣಗೆ ಹೆಚ್ಕೊಂಡಿರೋ ಕರಿಬೇವಿನ ಸೊಪ್ಪು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ನಾನು ಹಾಕ್ತಾಯಿರೋದು ತರಕಾರಿ ಸೋರೆಕಾಯಿ. ನಿಮಗೆ ಗೊತ್ತು ಸೋರೆಕಾಯಿ ತುಂಬ ಒಳ್ಳೆಯದು ದೇಹಕ್ಕೆ ಅಂಥೇಳಿ, ಮತ್ತು ವರ್ಷ ಇಡೀ ಸಿಗುತ್ತೆ. ಅದನ್ನು ಕ್ಲೀನಾಗಿ ಸಿಪ್ಪೆ ತೆಕ್ಕೊಂಡ್ಬಿಟ್ಟು ನಾನು ತುರಿದಿಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ನೀವು ರೆಡಿ ಮಾಡಿಕೊಂಡ್ರೆ ಈ ಸೋರೆಕಾಯಿ ಪಲ್ಯ ಎಷ್ಟೊಂದಕ್ಕೆ ಉಪಯೋಗ ಆಗುತ್ತೆ ಗೊತ್ತಾ? ನೋಡಿ, ಇದನ್ನು ಮಾಡೋಕ್ಕೇನಿಲ್ಲ, ಒಂದು ಸ್ಪೂನ್ ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಚೂರು ನಾನು ಹಿಂಗೆ ಹಾಕ್ತೀನಿ ಅದಕ್ಕೆ ನೋಡಿ, ಹಿಂಗೆ ಹಾಕಿದ್ದೀನಿ, ಒಂಚೂರು ಸಾಕು. ಮತ್ತು ಅದೇ ಇದಕ್ಕೆ ನೀವು ಕರಿಬೇವಿನ ಸೊಪ್ಪೊಂದು ಸ್ವಲ್ಪ ಹಾಕಿಬಿಡಿ. ಆಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗುತ್ತಲ್ವ, ಅಲ್ಲಿವರೆಗೂ ಒಂಚೂರು ಬಾಡಿಸ್ಕೊಂಡ್ಬಿಡಿ ಇದನ್ನು. ನೋಡಿ, ಈ ಥರ ಇದು ಹಸಿ ವಾಸನೆ ಒಂದು ಸ್ವಲ್ಪ ಗೊತ್ತಾಗತ್ತೆ ನಿಮಗೆ. ಡೈಲಿ ಈರುಳ್ಳಿ ಯೂಸ್ ಮಾಡ್ತಾನೇ ಇರ್ತೀರಲ್ವ, ಅದರಿಂದ ಈ ಆರಾಮಾಗಿ ಗೊತ್ತಾಗುತ್ತೆ ನೋಡಿ. ಈ ಥರ ಇದನ್ನು ಹುರ್ಕೊಳ್ತಾ ಇರ್ತೀರಲ್ವ, ಇದೊಂಚೂರು ಕಲರ್ ಚೇಂಜ್ ಆಗ್ತಾ ಇರ್ತಲ್ಲ, ಆವಾಗ ನೀವು ಅದಕ್ಕೆ ದಪ್ಪ ಮೆಣಸಿನ್ಕಾಯಿ ಹಾಕಿಬಿಡಿ. ಅದನ್ನು ಅಷ್ಟೇ ಹಿಂಗೊಂದು ಸತಿ ಕೈ ಆಡಿಸ್ಬಿಟ್ಟು ನೀವು ಅದಕ್ಕೆ ಕ್ಯಾರೆಟ್ ಇತ್ತಲ್ಲ ಅದನ್ನು ಹಾಕಿಬಿಡಿ. ಇದು ಇದಾಗ್ತಾ ಇರುತ್ತಲ್ಲ, ಇವಾಗ ಈ ಸೋರೆಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಇದು ಮಾಡಿ ಅದನ್ನು ಹಾಕಿ. ಇದಕ್ಕೆ ತುಂಬ ಒಳ್ಳೆಯದು, ಎಷ್ಟೋ ಆರೋಗ್ಯಕ್ಕೆ ಇದು. ಹೊಟ್ಟೆ ಉಬ್ಬರ ಬರ್ತಾಯಿದ್ರೆ, ತೇಗ್ ಬರ್ತಾಯಿದ್ರೆ, ಮತ್ತು ಒಂಥರ ಅಸಿಡಿಟಿ ಆಗ್ತಾ ಇರುತ್ತಲ್ಲ, ಎಲ್ಲದಕ್ಕೂ ಕೂಡ ಸೋರೆಕಾಯಿ ತುಂಬ ಒಳ್ಳೆಯದು. ಇದ್ರ ಜ್ಯೂಸ್ ಅಂತೂ ದಿನ ಕುಡಿದ್ರೆ ಖಂಡಿತ ವೆಯ್ಟ್ ಲಾಸ್ ಆಗುತ್ತೆ, ಮತ್ತು ಬಾಡಿ ಒಂಥರ ಫಿಟ್ಟಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಅದನ್ನು ಮಾಡಿರೋರು ಕೂಡ ಅದನ್ನು ಹೇಳೇ ಹೇಳ್ತಾರೆ. ನಮ್ಮ ಮನೇಲಿ ನಾನು ಕೂಡ ಅದನ್ನು ಖಂಡಿತ ಪಾಲಿಸ್ತೀನಿ ನೋಡಿ. ಇದೊಂದು ಸ್ವಲ್ಪ ಹೀಗೆ ಬೇಯ್ತಾ ಇರುತ್ತಲ್ವ, ಆವಾಗ ನೀವು ಒಂದು ಚಿಟಿಕೆ ಅರಿಶಿನ ಹಾಕಿ, ಉಪ್ಪನ್ನು ಲಾಸ್ಟಿಗೆ ಹಾಕ್ಕೊಳ್ಳೋಣ. ನಿಮಗೆ ಬೇಕಾದರೆ ಒಂಚೂರು ಖಾರದ ಪುಡಿನೂ ಹಾಕ್ಕೋಬೋದು ಇದಕ್ಕೆ. ಇಲ್ಲ ಅಂತಂದರೆ ನೀವು ಕಲರು ಚೇಂಜ್ ಆಗಿಬಿಡತ್ತೆ ಅಂತ ಅಂತ ಇದ್ದರೆ ನಿಮಗೆ ನೀವು ಹಾಗೆಯೇ ಇದನ್ನ ಕ ಕೆಂಪು ಖಾರದ ಪುಡಿ ಹಾಕ್ದೇ ಮಾಡ್ಬೋದು. ನೋಡಿ, ನಾನು ಯಾವಾಗ್ಲೂ ಈ ಥರ ನಿಮ್ಗೆ ಹಿಂದೆ ನನ್ನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಈ ಥರ ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿಟ್ಕೊಂಡಿರ್ತೀನಿ ಅಂತ. ಆವಾಗ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಳ್ತಾ ಕೂತ್ಕೊಳ್ಳೋ ಇದಿಲ್ಲ, ಅದನ್ನೇ ಒಂಚೂರು ಖಾರ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಇದನ್ನು ಎಲ್ಲ ಹೀಗೆ ಮಿಕ್ಸ್ ಮಾಡಿಬಿಡಿ. ನೋಡಿ, ಹೀಗೆ ಕೈಯಾಡಿಸ್ತಾ ಇರಿ, ನಿಮಗಿದು ಗೊತ್ತಾಗತ್ತೆ ಕ್ಲೀನಾಗಿ ಅದು ಬೆಂದು ಪಲ್ಯದ ಥರ ಎಲ್ಲ ಸೆಟ್ ಆಗ್ತಾ ಇದೆ ಅಂತ. ತುಂಬ ಏನು ಬೇಯಿಸ್ಬೇಕಾಗಿಲ್ಲ, ಪಿತಿ ಪಿತಿ ಅನ್ನೋ ಥರ ಏನು ಬೇಯಿಸ್ಬೇಕಾಗಿಲ್ಲ ಇದು. ನೋಡಿ, ಹೀಗೆ ಚೆನ್ನಾಗಿ ಇದಾಗುತ್ತಲ್ಲ. ಇವಾಗ ಉಪ್ಪು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪಲ್ಯದ ಥರ ರೆಡಿ ಇಟ್ಕೊಳ್ತೀನಿ. ನೋಡಿ, ಈ ಥರ ನಾನು ಸೋರೆಕಾಯ್ದು ಪಲ್ಯ ತುರಿದ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಮತ್ತು ಅದಕ್ಕೆ ಸ್ವಲ್ಪ ಮೇಲೆ ಹೀಗೆ ಕಾಯಿ ತುರಿ ಉದುರಿಸ್ಕೊಳ್ತೀನಿ. ನೋಡಿ, ಈ ಪಲ್ಯನ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಇದು ಅನ್ನದ ಜೊತೇಲಿ, ರೊಟ್ಟಿ, ಚಪಾತಿ, ದೋಸೆ ಎಲ್ಲದ್ರ ಜೊತೆಯಲ್ಲೂ ಹೊಂದ್ಕೊಳ್ಳುತ್ತೆ. ಮತ್ತು ಇದ್ರ ಪರೋಟ ಅಂದರೆ ನೀವು ಹೇಗೂ ದಿನಾ ಚಪಾತಿ ಮಾಡ್ತೀರಲ್ವ, ಆ ಚಪಾತಿ ಒಂದು ಹಾಳೆ ಹಾಕಿಬಿಟ್ಟು ಅದ್ರ ಮೇಲೆ ಈ ಪಲ್ಯ ಹಾಕಿ ಇನ್ನೊಂದು ಹಾಳೆ ಒತ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿದರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇಡ್ಲಿ ಮಾಡ್ತಾಯಿರ್ತೀರ, ಈ ಪಲ್ಯ ರೆಡಿ ಮಾಡ್ಕೊಳ್ಳಿ. ಇಡ್ಲಿ ಒಂಚೂರು ಹಾಕಿಬಿಟ್ಟು ಅದರ ಮೇಲೆ ಈ ಪಲ್ಯ ಹಾಕಿ ಇನ್ನೊಂಚೂರು ಇಡ್ಲಿ ಹಿಟ್ಟು ಹಾಕಿಬಿಡಿ. ಅವಾಗ ನೋಡಿ ಎಷ್ಟು ಚೆನ್ನಾಗಿ ಮಸಾಲ ಇಡ್ಲಿ ರೆಡಿ ಆಗಿಬಿಡತ್ತೆ. ಮತ್ತು ದೋಸೆ ಮಾಡ್ತಾಯಿದ್ದೀರಾ, ಅದನ್ನು ನೀವು ಇದನ್ನು ಪಲ್ಯ ಹಾಕಿ ಮಸಾಲೆ ದೋಸೆ ಥರ ಕೂಡ ರೆಡಿ ಮಾಡ್ಕೋಬೋದು. ಪಡ್ಡು ಮಾಡ್ತಾಯಿದ್ದೀರಾ, ಒಂಚೂರು ಹಿಟ್ಟು ಹಾಕಿಬಿಟ್ಟು ಈ ಪಲ್ಯನ ಮೇಲೆ ಹಾ ಮಧ್ಯದಲ್ಲಿ ಹಾಕಿ ಇನ್ನೊಂಚೂರು ಹಿಟ್ಟು ಹಾಕಿ ನೀವು ಕಟ್ ಮಾಡಿ ನೋಡಿ, ಆ ಕಲರ್ಫುಲ್ಲಾಗಿ ಆ ಪಡ್ಡು ಎಷ್ಟು ಚೆನ್ನಾಗಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಮಾಡಿರೋದು ಒಂದು ಪಲ್ಯನ ನೀವು ಎಷ್ಟು ಥರ ಬಳಸ್ಬೋದು. ಅನ್ನಕ್ಕೂ ಕಲಿಸ್ಕೋಬೋದು, ರೊಟ್ಟಿ, ಚಪಾತಿ, ಈ ಎಲ್ಲ ಇಡ್ಲಿ ಯಾವುದ್ರ ಜೊತೆ ಬೇಕಾದರೂ ಇದನ್ನು ತಿನ್ಬೋದು. ಜೊತೆಯಲ್ಲಿ ಇದನ್ನು ಪರೋಟ, ಮಸಾಲ ಪಡ್ಡು, ಇಡ್ಲಿ, ದೋಸೆ ಎಲ್ಲದಕ್ಕೂ ಉಪಯೋಗಿಸ್ಕೊಳ್ಬೋದು. ನೋಡಿದ್ರಾ, ಒನ್ ಇನ್ ಫೋರ್ ಅನ್ನೋ ಹಾಗೆ ಎಷ್ಟು ವಿಧವಾಗಿ ನಾವು ಈ ಹೆಲ್ತ್ಗೂ ಒಳ್ಳೆಯದು ಈ ಪಲ್ಯನ ಬಳಸ್ಕೋಬೋದು. ನೋಡಿ, ಈ ಥರ ನಾನು ಸೋರೆಕಾಯಿ ಪಲ್ಯ ರೆಡಿ ಮಾಡ್ಕೊಂಡಿದ್ದು ನೋಡಿದ್ರಿ ಅಲ್ವಾ? ಆ ಪಲ್ಯದಲ್ಲೇ ನೋಡಿ ನಾನು ಪರೋಟ ಮಾಡಿದ್ದೀನಿ. ಇದೆಲ್ಲದಕ್ಕೂ ನೋಡಿ ಒಳಗಡೆ ಅದನ್ನು ಹಾಕಿ ಹಾಕಿ ಮಾಡಿರೋದು ನೋಡಿ, ನಿಮಗೆ ಗೊತ್ತಾಗತ್ತೆ ಆ ಪಲ್ಯ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದೇ ಥರ ದೋಸೆ ಮಧ್ಯ ಹಾಕಿಬಿಟ್ಟು ಈ ಪಲ್ಯನ ಮಾಡಿದ್ದೀನಿ, ಪಡ್ಡು ಮಾಡಿದ್ದೀನಿ ನೋಡಿ. ಅದರಲ್ಲೂ ಅಷ್ಟೇ ಮಧ್ಯ ಅದಿದ್ದು ಇಟ್ಟಿದ್ದೀನಿ. ಆಮೇಲೆ ಇವಾಗ ನೋಡಿ ಇಡ್ಲಿ ಮಾಡಿದ್ದೀನಿ. ಇಡ್ಲಿ ಒಳಗೆ ಕೂಡ ಅದನ್ನು ಮಧ್ಯದಲ್ಲಿ ಹಾಕಿದ್ದೀನಿ ನೋಡಿ. ಇದನ್ನು ನೀವು ಈ ಥರ ರೆಡಿ ಮಾಡಿಕೊಂಡ್ರೆ ಒಂದು ಪಲ್ಯದಲ್ಲಿ ಅಯ್ಯೋ ಇವ್ರ ಮನೇಲಿ ಏನಪ್ಪ ಇಷ್ಟೊಂದು ವೆರೈಟಿ ಮಾಡಿದ್ದಾರೆ ಅಂತ ಅಂದ್ಕೊಳ್ಬೋದು. ಅಷ್ಟು ವೆರೈಟಿ ನೀವು ಯಾರಾದರೂ ಫ್ರೆಂಡ್ಸ್ ಬಂದಾಗ, ಈಗ ಮ್ಯಾಚ್ ಗೀಚ್ ಏನಾದರೂ ನೋಡ್ತಾ ಇರ್ತೀರಾ, ಆವಾಗ ಹೀಗೆಲ್ಲ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ. ಮನೆಯಲ್ಲಿ ಯಾರೂ ಹೊರಗಡೆ ಹೋಗೋದೇ ಇಲ್ಲ, ನಮ್ಮ ಮನೆಯಲ್ಲೇ ಎಷ್ಟೊಂದು ವೆರೈಟಿ ಮಾಡ್ತಾಯಿದ್ದಾರೆ, ನಾವ್ಯಾಕೆ ಹೊರಗೆ ತಿನ್ನೋಣ ಅಂತ ಮನೆಯಲ್ಲೇ ಬರ್ತಾರೆ. ಮನೆ ಫುಡ್ ಯಾವಾಗಲೂ ತುಂಬ ಒಳ್ಳೆಯದಲ್ವ. ನೋಡಿ ಫ್ರೆಂಡ್ಸ್, ನೀವು ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನಾನು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನೀವು ನನ್ನನ್ನು ಫಾಲೋ ಮಾಡ್ಬೋದು. ನಮಸ್ಕಾರ, ಬರಲಾ?